ನಮಸ್ಕಾರ, ನನ್ನೆಲ್ಲ Media Focus ವೀಕ್ಷಕ ಮಿತ್ರರಿಗೆ ಸ್ವಾಗತ. ನಾನು ನಿಮ್ಮ ಶ್ರೀಪತಿ ಹೆಗಡೆ ಹಕ್ಲಾಡಿ. ಪಾಂಡವರು ವನವಾಸ ಕಾಲದಲ್ಲಿ ಪಶ್ಚಿಮ ಘಟ್ಟ ಬುಡದಲ್ಲಿ ಸುತ್ತಾಡಿದ್ರ. ಭೀಮ ತಿನ್ನೋದಕ್ಕೆ ತಂದ ಅವಲಕ್ಕಿ ಗಂಟು ಬಿಚ್ಚಿ ಚಲ್ಲಪಿಲ್ಲಿ ಆಯ್ತ. ಪಾಂಡವರು ವನವಾಸ ಕಾಲದಲ್ಲಿ ಬಂದಿದ್ದರು ಎನ್ನುವುದಕ್ಕೆ ಪಾಂಡವರ ತಳ್ಳಿ, ಭೀಮನ ಪಾದ, ಭೀಮ ಸ್ಥಾಪಿಸಿದ ಭೀಮೇಶ್ವರ, ಹೀಗೆ ಪರಿಸರದಲ್ಲಿ ಸುತ್ತಾಡೋದಕ್ಕೆ ಸಾಕ್ಷಿ ಸಮೇತ ವಿವರಿಸುತ್ತಾರೆ ಅಲ್ಲಿಯ ಜನ. ಅದು ಕಲ್ಪನೆಯ ನಂಬಿಕೆಯ ಗೊತ್ತಿಲ್ಲ. ಆದರೆ ಇಲ್ಲೊಂದು ಸತ್ಯ ನಿಮ್ಮ ಮುಂದೆ ತೆರೆದಿಡುವ ಪ್ರಯತ್ನ ಇಲ್ಲಿದೆ. ಇದು ಕಲ್ಪನೆಯೂ ಅಲ್ಲ, ವಾಸ್ತವ ಸತ್ಯ. ಪಶ್ಚಿಮ ಘಟ್ಟದ ಕಾಲಲ್ಲಿ ಇಂಥದ್ದೊಂದು ಅದ್ಭುತ ಲೋಕ ತೆರೆದುಕೊಳ್ಳುತ್ತೆ. ರಾಮಾಯಣ ಕಾಲಕ್ಕೂ ಹಿಂದಿನ ಕಥೆ ಹೇಳುತ್ತದೆ ಕಲ್ಲಿನ ಚಿತ್ರಗಳು. ಹಾಗಾದರೆ ಸ್ನೇಹಿತರೆ, ಈ ವಿಡಿಯೋ ಪೂರ್ತಿ ನೋಡಿ. ಇನ್ನೂ ನಿಗೂಢವಾಗಿ ಉಳಿದ, ಹೊರ ಪ್ರಪಂಚಕ್ಕೆ ಅಷ್ಟಾಗಿ ತೆರೆದುಕೊಳ್ಳದ ಶಿಲಾಯುಗದ್ದು, ಕಬ್ಬಿಣ ಯುಗದ್ದು ಮಾತನಾಡುವ ಗೆರೆಗಳ ಚಿತ್ರಗಳ ಪರಿಚಯಿಸುವ ಪ್ರಯತ್ನ ಇಲ್ಲಿದೆ. ಸ್ಥಳದ ಹೆಸರೇ ಅಚ್ಚರಿ, ಅವಲಕ್ಕಿ ಪಾರೆ. ಹಾಗಂತ ಇಲ್ಲಿ ಅವಲಕ್ಕಿ ಇದೆ, ತಿನ್ನೋದಕ್ಕಲ್ಲ. ಒಂದು 100 ಮೀಟರ್ ಸುತ್ತಳತೆಯಲ್ಲಿ ಕಂಡುಬರುವ ರಾಶಿ ರಾಶಿ ಅವಲಕ್ಕಿ ಮತ್ತಾವ ಪರಿಸರದಲ್ಲೂ ಕಾಣಲ್ಲ. ಕಲ್ಲಿನ ಮೇಲೆ ಕುಟ್ಟಿಯೋ ತಟ್ಟಿಯೋ ಕೆತ್ತಿಯೋ ಕಡೆದ ಚಿತ್ರಗಳು ಅಂದಿನ ಜನಜೀವನ, ಜೀವನ ಪದ್ಧತಿ, ಅವರ ನಂಬಿಕೆ, ಆಚಾರ ವಿಚಾರಗಳ ಗೆರೆಗಳ ಮೂಲಕ ಎಳೆ ಎಳೆಯಾಗಿ ಬಿಚ್ಚಿಡುತ್ತೆ. ಇನ್ನೊಂದು ಅಚ್ಚರಿ ಏನು ಗೊತ್ತಾ? ಇಡೀ ಚಿತ್ರದ ಮೇಲೆ ದೃಷ್ಟಿ ಹರಿಸಿದರೆ ಎಲ್ಲ ಗೆರೆಗಳ ಆಳ, ಅಳತೆ, ಕೆತ್ತನೆಯಲ್ಲಿನ ವ್ಯತ್ಯಾಸ ಕಾಣದು. ಅದು ಚಿತ್ರಗಳು ಪೂರ್ವ ಪಶ್ಚಿಮಾಭಿಮುಖವಾಗಿದೆ. ಆ ಕಾಲದಲ್ಲೂ ಮಹಿಳೆಯರಿಗೆ ಗೌರವ ಸ್ಥಾನ ಕೊಟ್ಟಿದ್ದರು ಎಂದರೆ ಸುಮ್ಮನೇನಾ? ಮಾತೆತ್ತಿದರೆ ಏ ಹೋಗೋ ಆದಿಮಾನವ, ಅವನೇನು ಅನಾಗರಿಕ, ಶಿಲಾಯೋಗದವ ಇದ್ದಾಗ ಇದ್ದಾನೆ ಎನ್ನುವ ಮೂದಲಿಕೆಗೆ ಚಿತ್ರಗಳು ಉತ್ತರ ಕೊಡುತ್ತವೆ. ಸಹಸ್ರಾರು ವರ್ಷಗಳ ಜೀವನ ಇಂದಿಗೂ ಪರಿಚಯಿಸುವ ಅವರ ಇರುವಿಕೆ ಕುರುಹುಗಳ ಚಿತ್ರಗಳಲ್ಲಿ ಕೊರೆದಿದ್ದಾರೆ ಎಂದರೆ ಅವರ ಅನಾಗರಿಕರ, ಆದಿಮಾನವರ. ಅವಲಕ್ಕಿ ಪಾರೆಗೆ ನಮ್ಮನ್ನು ಕರೆದೊಯ್ದ ಇಂಜಿನಿಯರ್ ಮುರಳೀಧರ ಹೆಗಡೆ ಜೊತೆ ನನ್ನ ಎಳೆಯ ಗೆಳೆಯ ಸುನೀಲ್ ಬೈಂದರ್ ಮಾತನಾಡಿದ್ದು, ಅವಲಕ್ಕಿ ಪಾರೆ ರಹಸ್ಯ ತೆರೆದುಕೊಳ್ಳುತ್ತಾ ಹೋಗುತ್ತೆ. ಇಂಥದ್ದೊಂದು ಐತಿಹಾಸಿಕ ದಾಖಲೆ ಅನಾಥವಾಗಿದೆ ಎಂದರೆ ಪುರಾತತ್ವ ಇಲಾಖೆ ದೂರುವುದ ಸರ್ಕಾರವನ್ನು ಗೊತ್ತಾಗಲ್ಲ. ಅದಕ್ಕೆ ಎನ್ನೋದು ಹಿತ್ತಲು ಗಿಡ ಮದ್ದಲ್ಲ.
ಸರ್, ಈಗ ನಾವೀಗ ಅವಲಕ್ಕಿ ಪಾರೆಯಲ್ಲಿ ಇದ್ದೇವೆ.
ಹೌದು,
ಈ ಅವಲಕ್ಕಿ ಪಾರೆಯದು ವಿಶೇಷತೆ ಏನು ಮತ್ತೆ ಈ ಹೆಸರು ಬರಲಿಕ್ಕೆ ಕಾರಣ ಏನು, ಇದನ್ನು ಸ್ವಲ್ಪ ಎಕ್ಸ್ಪ್ಲೇನ್ ಮಾಡೋದಾದರೆ ಸರ್.
ಆಗ್ಬೋದು. ಅದೇ ಅವಲಕ್ಕಿ ಪಾರೆ ಅಂದರೆ ಈ ಒಂದು ಇಲ್ಲಿ ಇದು ಇಡೂರಿಂದ ಮತ್ತು ಕೊಲ್ಲೂರು ಮಧ್ಯೆ ಹೋಗ್ತಾ ಒಂದು ಈ ಕುಕ್ಕಡ ಅಂತೇಳಿ ಬರ್ತದೆ.
ಹಾಂ.
ಆ ಕುಕ್ಕಡದಿಂದ ಒಳಗೆ ಬರ್ತಾ ಈ ಅವಲಕ್ಕಿ ಪಾರೆ ಅನ್ನುವಂಥದ್ದು ಸಿಗ್ತದೆ.
ಹ್ಮ್
ಅವಲಕ್ಕಿ ಪಾರೆ ಅಥವಾ ಇಂಬು ಅಂತ ಹೇಳಿ ಹೇಳ್ತಾರೆ, ಜನ್ನಾಲ್ ಅಂತ ಹೇಳ್ತಾರೆ, ಜನ್ನಾಲಾಣೆ, ಇಂಬಿನಾಣೆ ಅಥವಾ ಅವಲಕ್ಕಿ ಪಾರೆ ಇಂಥ ಹೆಸರೆಲ್ಲ ಉಂಟು. ಅವಲಕ್ಕಿ ಪಾರೆ ಅಂತೇಳಿ ವಿಶೇಷವಾಗಿ ಬರಬೇಕಂತ ಹೇಳಿದ್ರೆ ಇಲ್ಲಿಂದ ಈಗ ಪಶ್ಚಿಮ ಪೂರ್ವ ದಿಕ್ಕಿಗೆ ಹೋದರೆ ಅಲ್ಲಿ ಸೌಪರ್ಣಿಕಾ ನದಿ ಹರಿತದೆ.
ಹ್ಮ್ ಹ್ಮ್ ಹ್ಮ್
ಆ ಸೌಪರ್ಣಿಕಾ ನದಿ ಪಕ್ಕದಲ್ಲಿ ಒಂದು ಭೀಮನ ಪಾದ ಅಂತ ಅನ್ನುವಂಥ ಒಂದು ಹೆಸರಿನ ಸ್ಥಳ ಇದೆ, ಹೊಲಾರ ಅಂತ ಹೇಳಿ ಹೆಸರು.
ಹ್ಮ್
ಅಲ್ಲಿ ಇಲ್ಲಿಯ ಸ್ಥಳೀಯ ಮಾಹಿತಿಗಳ ಪ್ರಕಾರ ಭೀಮ ಆವಾಗಿನ ಕಾಲದಲ್ಲಿ ಭೀಮ ಬಂದಿದ್ದಂತೆ. ರಾತ್ರಿ ಬೆಳಗಾಗೋದ್ರೊಳಗೆ ಅವನು ಒಂದು ಅಲ್ಲಿ ಒಂದು ವಾಸಸ್ಥಾನದಲ್ಲಿ ಒಂದು ಮನೆ ಕಟ್ಟಿ ಅಲ್ಲೊಂದು ಪೂಜೆ ಮಾಡುವಂಥ ಒಂದು ವ್ಯವಸ್ಥೆ ಮಾಡಬೇಕಾದ್ರೆ ಅದು ಕೋಳಿ ಕೂಗುದ್ರೊಳಗೆ ಆಗಬೇಕು ಅಂತ ಹೇಳಿ ಅವನ ಒಂದು ಮನಸ್ಸಲ್ಲಿತ್ತಂತೆ. ಅದು ಆಗಲಿಲ್ಲ. ಅವನು ತಿನ್ಲಿಕ್ಕೆ ಅವಲಕ್ಕಿ ತಂದಿದ್ದ, ಅವಲಕ್ಕಿ ತಿನ್ನಲಿಲ್ಲ ಅವನು. ಬೆಳಗ್ಗೆ ಕೂಗಿದ್ರಿಂದ ಅವನು ಅಲ್ಲಿಂದ ಒಂದು ಕಾಲಿಟ್ಟು ಅಲ್ಲಿಂದ ಈ ಒಂದು ಪಾರೆಗೆ ಹಾರಿದ್ರಿಂದ ಅವಲಕ್ಕಿಗಳೆಲ್ಲ ಇಲ್ಲಿ ಬಿದ್ದುವು.
ಹ್ಮ್ ಹ್ಮ್.
ಆಗಿಂದ ಅವಲಕ್ಕಿ ಪಾರೆ ಅಂತೇಳಿ ಅದಕ್ಕೆ ಸರಿಯಾಗಿ ಮಾಹಿತಿಯಂತೆ ಇಲ್ಲೆಲ್ಲವ ಹಲವಾರು ಒಂದು ಮಾಹಿತಿಗಳ ಪ್ರಕಾರ ಇಲ್ಲಿ ಬೆಣಚುಗಲ್ಲುಗಳ ಪುಡಿಗಳು ಸಿಗ್ತದೆ.
ಹಾಂ ಸರ್, ನೋಡುವ, ಹಾಗೆ ನೋಡ್ಕೊಂಡು ಮಾತಾಡುವ.
ಹಾಂ, ನೋಡೋಣ ಬನ್ನಿ. ಅದರ ಜೊತೆಗೆ
ಹಾಂ, ನೀವು ಈ ಥರ ಕಲ್ಗಳನ್ನು ಹೇಳೋದಲ್ಲ ಸರ್?
ಈ ಕಲ್ಲುಗಳನ್ನು ಹೇಳುವಂಥದ್ದು ನೋಡಿ, ಇಲ್ಲಿದೆ, ಹಿಂಗೆ ಮುಂದಿದೆ, ಇಲ್ಲಿ ನೋಡಿ, ಇಲ್ಲಿ ಈ ರೀತಿ ಹಲವಾರು ಬೆಣಚುಗಲ್ಲುಗಳು ಸುಮಾರು ಇಲ್ಲಿಯ ಒಂದು ಅರ್ಧ ಕಿಲೋಮೀಟರ್ನ ಈ ಸಮತಟ್ಟಾದ ಪ್ರದೇಶದೊಳಗೆ ಮಾತ್ರ ಇದಿದೆ.
ಹಾಂ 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 ಹಾಂ. ಇದು ಆ್ಯಕ್ಚುಲಿ ಈ ಪ್ರದೇಶದಲ್ಲಿ ಇರೋದು ಕೆಂಪು ಕಲ್ಲಿನ ಇದು ಪಾರೆ, ಆದರೆ ಇಲ್ಲಿ ಬೆಳ್ಚು ಕಲ್ಲಿದೆ ಅಲ್ಲ.
ಕೆಂಪು ಕಲ್ಲಿನ ಮುರಾಕಲ್ಲು ಇದು, ಬೆಣಚುಕಲ್ಲಿನ ಉಂಟು.
ಹಾಂ, ಹೌದು.
ಹೇಗೆ ಬಂತು ಅಲ್ವಾ? ಅದೊಂದು ವಿಶೇಷತೆ ಇಲ್ಲಿ
ಆ ಕಾರಣಕ್ಕೆ ಇದಕ್ಕೆ ಅವಲಕ್ಕಿ ಪಾರೆ ಅಂತ ಇದು.
ಅವಲಕ್ಕಿ ಪಾರೆ ಅನ್ನುವಂಥ ಒಂದು ಹೆಸರು ಬಂತು ಇಲ್ಲಿಯ ಸ್ಥಳೀಯ ಮಾಹಿತಿಯ ಪ್ರಕಾರ.
ಈಗ ಒಂದು ಭೀಮಾ ಇಲ್ಲಿ ಹಾರಿ ಅವಲಕ್ಕಿ ಚೆಲ್ದದ್ದು ಒಂದು ಐತಿಹ್ಯ.
ಚೆಲ್ಲಿತು ಐತಿಹ್ಯ.
ಮತ್ತೆ ಬೇರೆ ಏನಾದರೂ ಕಾರಣಗಳಿದೆಯಾ ನೀವು ನೋಡಿದ?
ಬೇರೆ ಕಾರಣಗಳು ಅಂದರೆ ಅದೇ ಅದು ಐತಿಹಾಸಿಕವಾಗಿ ಇತಿಹಾಸದ ಪ್ರಕಾರ, ಇಲ್ಲಿ ಇತಿಹಾಸದ ಪ್ರಕಾರ ನಾವು ಇದನ್ನೆಲ್ಲ ನೋಡಿ ನಾನು ಮಾಹಿತಿಗಳನ್ನೆಲ್ಲ ನಮ್ಮ ಇಲ್ಲಿಯ ದಕ್ಷಿಣ ಕನ್ನಡ ಮತ್ತು ಉಡುಪಿ ಜಿಲ್ಲೆಯ ಪ್ರಸಿದ್ಧ ಒಂದು ಇತಿಹಾಸ ಪುರಾತತ್ವ ಇಲಾಖೆಯ ಒಂದು ಶಿಕ್ಷಕರಾದ ಟಿ ಮುರುಗೇಶ್ ಅವರಿಗೆ ಮಾಹಿತಿ ಕೊಟ್ಟಿದ್ದೆ.
ಹ್ಮ್ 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 ಹ್ಮ್
ಅವರು ಬಂದೆಲ್ಲ ನೋಡಿ ಇಲ್ಲಿ ಸುಮಾರು ಎಲ್ಲ ಒಂದು ಕಾರ್ಯಕ್ರಮಗಳು ಇಂಟರ್ನ್ಯಾಷನಲ್ ಲೆವೆಲಿನ ಕಾರ್ಯಕ್ರಮಗಳೆಲ್ಲ ಆಗಿದೆ.
ಹ್ಮ್
ಅದರ ಮಾಹಿತಿ ಪ್ರಕಾರ ಹಲವಾರು ಚಿತ್ರಗಳಲ್ಲಿ ಕಂಡು ಬರ್ತದೆ.
ಹ್ಮ್ ಹ್ಮ್ ಹ್ಮ್.
ಇಲ್ಲಿ ಚಿತ್ರಗಳು ಕಂಡ ಪ್ರಕಾರ ಅಲ್ಲಿ ಆದಿಮಾನವರು ವಾಸಸ್ಥಾನ ಇಲ್ಲಿ ಅಂತ ಹೇಳಿ ಒಂದು ನಮ್ಮ ಅಭಿಪ್ರಾಯಗಳು.
ಹಾಂ ಹಾಂ. ಓಕೆ.
ಇಲ್ಲಿ ಜನಗಳೆಲ್ಲ ಇಲ್ಲಿ ಅಂದರೆ ಅಜ್ಜಿ ಕಾಲದ ಕಥೆಗಳನ್ನು ಹೇಳ್ತಾರೆ, ಅಜ್ಜಿ ಹಾಗೆ ಹೇಳ್ತಿದ್ರು, ಎಲ್ಲ ಕರ್ಣಿಕವಾದಂಥ ಮಾತುಗಳು.
ಹಾಂ, ಹೌದು ಹೌದು.
ಹಾಗಾಗಿ ಇಲ್ಲಿ ಆದಿಮಾನವರ ವಾಸಸ್ಥಾನ ಇಲ್ಲಿ ಅನ್ನುವಂಥ ಐತಿಹಾಸಿಕವಾಗಿ ಟಿ ಮುರುಗೇಶ್ ಅವರು ಅದು ಪ್ರೂವ್ ಮಾಡಿದ್ದಾರೆ.
ಹ್ಮ್
ಸುಮಾರೆಲ್ಲ ಇದ್ರ ಬಗ್ಗೆ ಎಲ್ಲ ಪಬ್ಲಿಕ್ ಆಗಿದೆ ಪೇಪರ್ನಲ್ಲಿ, ತುಂಬ ಜನಗಳೆಲ್ಲ ಬಂದು ನೋಡಿ ಹೋಗ್ತಾ ಇದ್ದಾರೆ ಇತಿಹಾಸಗಾರರು ಬೇರೆ ಬೇರೆ ಈ ಭಾರತ ದೇಶದಿಂದ.
ಹ್ಮ್ ಹ್ಮ್
ಈ ಮೊನ್ನೆ ಮೊನ್ನೆ ಅಷ್ಟೇ ದೆಲ್ಲಿಯಿಂದ ಸಹಿತ ಇವರು ಏನು ನಮ್ಮ ಆರ್ಕಿಯಾಲಜಿಕಲ್ ಡಿಪಾರ್ಟ್ಮೆಂಟ್ನವರು ಬಂದು ಎಲ್ಲ ಇದನ್ನೆಲ್ಲ ರೆಕಾರ್ಡ್ ಮಾಡ್ಕೊಂಡು ಹೋಗಿದ್ದಾರೆ. ಸೊ ಅದೇ ರೀತಿಯಾಗಿ ಇಲ್ಲಿ ಅಂದರೆ ಆಗಿನ ಕಾಲದಲ್ಲಿ ಆದಿವಾಸಿಗಳು ಉಳಿತಾ ಇದ್ರು. ಇದು ಒಂದು ನದಿ ಪಾತ್ರೆಯ ದಡ, ಇಲ್ಲಿ ಒಂದು ನದಿ ಹರಿತಾ ಇತ್ತು, ಕೆಳಗಡೆ ಗದ್ದೆಗಳೆಲ್ಲ ಇದೆ ಇಲ್ಲಿ.
ಹಾಂ, ಹೌದು.
ಇಲ್ಲಿ ಆವಾಗ ಆದಿಮಾನವರೆಲ್ಲ ಅವರ ಆಹಾರಕ್ಕಾಗಿ ಇಲ್ಲಿ ಉಳ್ಕೊಳ್ತಾ ಇದ್ರು.
ಹಾಂ ಹಾಂ ಹಾಂ.
ಆವಾಗ ಅವರಿಗೆ ಈಗ ಅವರು ಬೇರೆ ಕೆಲಸಗಳಿರಲಿಲ್ಲ, ಬರೇ ಪ್ರಾಣಿ ಕೊಲ್ಲುವುದು, ತಿನ್ನೋದು, ಉಳಿಯೋದು, ಅವಾಗೇನು ವ್ಯವಹಾರಗಳಿರಲಿಲ್ಲ. ಖಾಲಿ ಇದ್ದಾಗ ಈ ಚಿತ್ರಗಳನ್ನೆಲ್ಲ ಅವ್ರು ಏನು ಮಾಡ್ತಾ ಇದ್ರು ಅನ್ನುವಂಥ ಚಿತ್ರಗಳನ್ನೆಲ್ಲ ಇಲ್ಲಿ ಬಿಡಿಸಿದ್ದಾರೆ
ಮತ್ತೆ ಸಾಮಾನ್ಯವಾಗಿ ಆದಿಮಾನವರ ಜೀವನ ಪದ್ಧತಿ ಎಲ್ಲ ನದಿ ದಂಡೆಯಲ್ಲೇ ಇರ್ತಿತ್ತ.
ಇರುವಂಥದ್ದು ಮುಖ್ಯವಾಗಿ.
ಹೌದು
ಹಾಗಾಗಿ ಅದು 5000 ವರ್ಷಗಳ ಹಿಂದಿನ ಮಾತುಗಳಿದು.
ಹೌದು ಹೌದು.
ಈ ಚಿತ್ರಗಳೆಲ್ಲ ಸುಮಾರು 5000 ವರ್ಷಕ್ಕಿಂತ ಹಿಂದಿನ ಅಂತ ಅನ್ನುವಂಥದ್ದು ಒಂದು ಅಭಿಪ್ರಾಯಕ್ಕೆ ಇತಿಹಾಸಕಾರರು ಬರ್ತಾರೆ.
ಹಿಂದಿನ ಇದನ್ನ ಆರ್ಕಿಯಾಲಜಿ ಡಿಪಾರ್ಟ್ಮೆಂಟ್ನವರು ಮತ್ತೆ ಇತಿಹಾಸಗಾರರು ಎಲ್ಲ ಕೂಡ.
ಅವರು ಅದನ್ನು ಎಲ್ಲರೂ ಅದನ್ನು ಸ್ಟಡಿ ಮಾಡಿ ಒಂದು ಹೇಳಿದ್ದಾರೆ. ಈಗ ಅದು ಪಬ್ಲಿಷನ್ನು ಮಾಡ್ತಾ ಇದ್ದಾರೆ ಅವರು.
ಹ್ಮ್ ಹ್ಮ್. ಓಕೆ.
ಆ ರೀತಿಯಾಗಿ ನಾವು ಒಂದು ವಿಚಾರ ಮಾಡಲಿಕ್ಕೆ ಹೋದರೆ ಇದು ಆ ರೀತಿಯ ಕಾಲದ ಆವಾಗಿನ ಚಿತ್ರಗಳು. ಇಲ್ಲೊಂದು ನದಿ ಇತ್ತು, ಈಗ ಅದು ನದಿ ಡೈವರ್ಟ್ ಆಗಿ ಬೇರೆ ಕಡೆ ಹೋಗಿದೆ.
ಹಾಂ ಹಾಂ
ಆದರೂ ಈಗೂ ಇದು ಒಂದು ಪ್ರದೇಶ, ಒಂದು ಇಲ್ಲಿ ಪ್ರಾಣಿಗಳು ಬರ್ತಾ ಇರ್ತವೆ ಯಾವಾಗಲೂ.
ಹಾಂ
ಪ್ರಾಣಿಗಳು ಈಗೂ ಕಾಡು ಪ್ರಾಣಿ, ಜಿಂಕೆ, ಅದು ಹುಲಿ ಗಿಲಿ ಎಲ್ಲ ಇದಾವೆ ಅಂತ ಹೇಳ್ತಾರೆ ಇಲ್ಲಿ ವೈಲ್ಡ್ ಲೈಫ್ನವರು. ಈ ಪ್ರದೇಶ ಈ ವೈಲ್ಡ್ ಲೈಫ್ನಿಗೆ ಸಂಬಂಧಪಟ್ಟಂಥ ಪ್ರದೇಶ ಇದು.
ಓಕೆ.
ಹಾಗಾಗಿ ಇಲ್ಲಿ ಯಾರದೇ ಅನುಮತಿ ಇಲ್ಲದೇನು ಇಲ್ಲಿ ಏನು ಚಟುವಟಿಕೆಗಳು ಮಾಡ್ಲಿಕ್ಕೆ ಬಿಡುವುದಿಲ್ಲ. ಹಾಗಾಗಿ ಎಲ್ಲ ಚಿತ್ರಗಳು ಹಾಗೆ ಉಳ್ಕೊಂಡಿವೆ ಇಲ್ಲಿ.
ಸರ್, ಆ ಚಿತ್ರಗಳನ್ನು ಒಂದ್ಸರಿ ನೋಡೋದಾದ್ರೆ ಸರ್, ಈ ಚಿತ್ರಗಳದ ವಿಶೇಷ ಏನಂತ ಹೇಳಿ ಸ್ವಲ್ಪ ಹೇಳ್ಬೋದಾ?
ಯಾವುದೇ ನೋಡೋಣ ಬನ್ನಿ. ವಿಶೇಷತೆ ಏನು ಅಂದರೆ ಇತಿಹಾಸಕಾರ ನಾವೆಲ್ಲ ಈಗ ನಾವು ತೋರಿಸಿದ್ದೇವೆ ಬಿಟ್ಟರೆ ನಮಗೂ ಗೊತ್ತಿರಲಿಲ್ಲ.
ಹಾಂ
ಇತಿಹಾಸಕಾರರೆಲ್ಲ ಬಂದು ನಾನೆಲ್ಲ ಆವಾಗೆಲ್ಲ ಅವ್ರ ಜೊತೆ ಎಲ್ಲ ಇದ್ದಿದ್ದರಿಂದ ನನಗೆ ಇದ್ರ ಬಗ್ಗೆ ಹಲವಾರು ಒಂದು ಮಾಹಿತಿಗಳೆಲ್ಲ ಕುತೂಹಲಕಾರಿ ಅನಿಸಿದ್ವು.
ಹಾಂ
ಪ್ರಧಾನವಾಗಿ ಆಗಿನ ಕಾಲದಲ್ಲೂ ಸ್ತ್ರೀಗೆ ಅತಿ ಮಹತ್ವ ಕೊಡ್ತಾ ಇದ್ರು ಅನ್ಲಿಕ್ಕೆ ಈ ಚಿತ್ರಗಳೇ ಸಾಕ್ಷಿ ಇಲ್ಲಿ.
ಹಾಂ. ಓಕೆ ಓಕೆ ಸರ್, ಈ ಚಿತ್ರಗಳ ಬಗ್ಗೆ ಹೇಳ್ಬೋದಾ ಸರ್ ಈಗ?
ಆವಾಗಿನ ಈ ನೋಡಿ, ಇಲ್ಲಿ ನೋಡಿ ಈ ಚಿತ್ರಗಳಿದೆ.
ಹಾಂ,
ಈ ಚಿತ್ರ ಇದು ಮನುಷ್ಯನ ಚಿತ್ರ.
ಹೌದು.
ಇದೊಂದು ಮನುಷ್ಯ, ಇದು ಪುರುಷ ಪ್ರಧಾನ ಚಿತ್ರ ಇದು.
ಹಾಂ ಹಾಂ.
ಅದೇ ರೀತಿಯಾಗಿ ಇಲ್ಲಿ ಹೀಗೆ ಬನ್ನಿ, ಇಲ್ಲಿ ಸ್ತ್ರೀ ಪ್ರಧಾನ ಚಿತ್ರ ಇದೆ ಒಂದು. ಈ ಸ್ತ್ರೀ ನೋಡಿ, ಇದನ್ನ ಏನು ಮಾಡ್ತಿದ್ರು ಅಂದರೆ ಈ ಸ್ತ್ರೀಯನ್ನು ಪೂಜೆ ಮಾಡ್ತಿದ್ರು ಅವರು.
ಹ್ಞೂ. ಹಾಂ
ಆಗಿನ ಕಾಲದಲ್ಲಿ ಮೊದಲನೇ ಅವ್ರು ಏನೇ ತಿನ್ನುವ ಆಹಾರಗಳಿದ್ರು ಮೊದಲು ಸ್ತ್ರೀಗೆ ಪೂಜೆ ಮಾಡಿ ಅಲ್ಲಿ ಅವಳಿಗೆ ಸಮರ್ಪಣೆ ಮಾಡಿ ಮುಂದೆ ತಿಂತಾ ಇದ್ರು ಅನ್ನೋದಕ್ಕೆ ಇತಿಹಾಸಕಾರ ಹೇಳುವಂಥದ್ದು ಇದು.
ಹಾಂ ಹಾಂ ಹಾಂ, ಹೌದು.
ಆ ರೀತಿಯಾದಂಥ ಸ್ತ್ರೀಗೆ ಪ್ರಾಮುಖ್ಯತೆ ಕೊಟ್ಟಿದ್ದಾರೆ. ಸ್ತ್ರೀಗೆ ತಲೆ ಮೇಲೆ ಒಂದು ಸಿಂಗಾರ ಮಾಡಿದ್ದಾರೆ, ಮತ್ತು ಮಧ್ಯದಲ್ಲಿ ಅಲ್ಲಿ ಒಂದು ಹೊಂಡ ಮಾಡಿ ಅಲ್ಲಿ ಅವಳನ್ನ ಸಮರ್ಪಣೆ ಮಾಡ್ತಿದ್ರು.
ಹಾಂ,
ಅಲ್ಲಿ ತಲೆ ಮೇಲೆ ಅದಕ್ಕೊಂದೊಂದು ಮಹತ್ವ ಇದೆ.
ಆಹಾರಗಳನ್ನು. ಹಾಂ,
ಸ್ತ್ರೀಯನ್ನು ಇಂಪಾರ್ಟೆಂಟ್ ಆಗಿ ಇಲ್ಲಿ
ಅಂದ್ರೆ ಆ ಕಾಲದಿಂದನೂ ಕೂಡ ಸ್ತ್ರೀಗೊಂದು ಮಹತ್ವ ಇತ್ತು ಅನ್ನೋದೊಂದು ಸಾಕ್ಷಿ ತರ್ತದೆ.
ಸ್ತ್ರೀಗೊಂದು ಮಹತ್ವ ಇತ್ತು ಅನ್ನುವಂಥದ್ದು ಆದಿ ಕಾಲದ ಸಾಕ್ಷಿ.
ಓಕೆ.
ಮತ್ತು ಅವ್ರು ಏನು ಚಿತ್ರಿತ ಮಾಡಿದ್ದಾರೆ ಇಲ್ಲೆಲ್ಲ ಅಂದರೆ, ಹೀಗೆ ನೋಡ್ತಾ ಹೋದರೆ ಇಲ್ಲಿ ಪ್ರಾಣಿಗಳ ಚಿತ್ರ ಇದೆ.
ಹಾಂ
ಆ ಪ್ರಾಣಿಗಳಿಗೆ ಬೇಟೆ ಆಡುವಂಥ ಈ ಕೆಲವೊಂದು ಇದ್ರ ಚಿತ್ರ ಇದೆ ಇಲ್ಲಿ.
ಹಾಂ
ಇಲ್ಲಿ ಹೀಗೆ ಆಯುಧಗಳ ಚಿತ್ರ ಇದೆ.
ಹಾಂ. ಆಯುಧಗಳು. ಹಾಂ,
ಇದು ಒಂದು ಬುಲ್ಲು, ಇದೊಂದು ಬುಲ್ ಅಂತ ಕಾಣ್ತದೆ ನೋಡಿ.
ಹೌದು, ಕರೆಕ್ಟ್. ಹೌದು ಹೌದು ಹೌದು.
ಅವರು ಒಂದು ಆಯುಧಗಳ ಚಿತ್ರ ಇದೆ ಕೆಲವೊಂದು ಇಲ್ಲಿ.
ಹ್ಞೂ.
ಅಂದ್ರೆ ಅವರು ಉಪಯೋಗಿಸ್ತಾ ಇದ್ದಂಥ ಈ ಬರ್ಚಿ, ಈ ತ್ರಿಕೋನ ಆಕಾರದ ಅದೆಲ್ಲ ಚಿತ್ರಗಳಿದೆ ಇಲ್ಲಿ.
ಈಟಿ, ಬರ್ಚಿ. ಹಾಂ,
ಅವರು ಅಂದ್ರೆ ಬೇಟೆ ಹೇಗೆ ಆಡ್ತಿದ್ರು, ನಾವು ಬೇಟೆ ಆಡಿ ಇಲ್ಲಿ ಏನು ಮಾಡ್ತಿದ್ರು ಅನ್ನೋದನ್ನ ಚಿತ್ರಿತ ಮಾಡಿದ್ದಾರೆ.
ಹೌದು, ಕರೆಕ್ಟ್.
ಆ ಚಿತ್ರಿತದ ಮೇಲೆ ನಾವು ಇದನ್ನ ಅಷ್ಟು ವರ್ಷ ಹಿಂದಿನ ಇದು ಮತ್ತು ಅದನ್ನೆಲ್ಲ ಇತಿಹಾಸಕಾರರೆಲ್ಲ ತುಂಬ ಆ ಭಾರತಾದ್ಯಂತ ಈ ಬೇರೆ ಬೇರೆ ಇತಿಹಾಸಕಾರರು ಬಂದೆಲ್ಲ ಅದನ್ನು ಸ್ಟಡಿ ಮಾಡಿ ಹೇಳಿದ್ದಾರೆ. ಚಿತ್ರಕಾರರು ಬಂದಿದ್ರು. ಈ ಚಿತ್ರಗಳನ್ನು ಇವಾಗ ಮಾಡ್ಲಿಕ್ಕೆ ಆಗೋದಿಲ್ಲ.
ಈಗಿನ ಜನಾಂಗಕ್ಕೆ ಮಾಡ್ಲಿಕ್ಕೆ ಆಗೋದಿಲ್ಲ. ಆ ರೀತಿಯಾದಂಥ ಅದು ಒಂದೇ ಹಾರ್ಡ್ ಕಲ್ಲು.
ಈ ಕಲ್ಲು ತುಂಬಾ ಹಾರ್ಡ್ ಕಲ್ಲಿದು. ಹಾರ್ಡ್ ಕಲ್ ಮೇಲೆ ಆವಾಗಿನ ಖಾಲಿ ಅಂಥದ್ದೇ ಒಂದು ಚೂಪದ ಆಯುಧ, ಇನ್ನೊಂದು ಕಲ್ಲಿನ ಆಯುಧನೇ ಬಳಸ್ಕೊಂಡು ಮಾಡ್ತಿದ್ರಂತ.
ಹೌದು, ಬಳಸ್ಕೊಂಡು ಒಂದೇ ಇದು ಶಿಲಾಯುಗ ಅಥವಾ ಅದಕ್ಕಿಂತ ಪೂರ್ವ ಕಲ್ಲಿನ ಈ ನಮ್ಮ ಕಬ್ಬಿಣ ಯುಗ, ಇದೆರಡರ ಮಧ್ಯದಲ್ಲಿ ಸ್ವಲ್ಪ ಅವರಿಗೆ ಜಿಜ್ಞಾಸೆ ಇದೆ, ಅದನ್ನ ಕ್ಲಿಯರ್ ಮಾಡ್ಕೊಳ್ತಾ ಇದ್ದಾರೆ.
ಹೌದು. 5-6 ಸಾವಿರ ವರ್ಷ ಅಂದ್ರೆ ಅದು ಶಿಲಾಯುಗ ಮುಗ್ದ ಮಧ್ಯದ
ಯುಗ ಮತ್ತೆ ಕಬ್ಬಿಣ ಯುಗ, ಶಿಲಾಯುಗ ಮುಗಿದು ಕಬ್ಬಿಣ ಯುಗ ಬರುವಾಗೂ ಮಾಡಿರ್ಬೋದು ಅಂತಲೂ ಹೇಳ್ತಾರೆ. ಆದರೂ ಈಗಿನ ಕಾಲದಲ್ಲಿ ಕಬ್ಬಿಣ ಇದ್ರೂ ಮಾಡ್ಲಿಕ್ಕೆ ಆಗುದಿಲ್ಲ ಈ ಚಿತ್ರಗಳನ್ನು.
ಆಗುದಿಲ್ಲ.
ಇದೇ ರೀತಿ ಒಂದೇ ರೀತಿಯಾದ ಡೆಪ್ತು ಮತ್ತು ಅಷ್ಟೇ ಅಳತೆಯಲ್ಲಿ
ಸರ್, ಇದೊಂದು ನೀವು ಒಂದು ಮೆನ್ಷನ್ ಮಾಡಿದ್ರಿ, ಅದ್ರ ಹೈಟ್ ಮತ್ತೆ ವಿಡ್ತ್ ಸೇಮ್ ಇರ್ತದೆ, ಯಾವ ರೀತಿ?
ಹೌದು, ಹಾಂ ಹೌದು. ಈಗ ಇದನ್ನು ಕೈಯನ್ನು ಅಗಲ ಮಾಡಿ ಇವರು ಚಿತ್ರಿತ ಮಾಡಿದ್ದಾರೆ. ಈ ಕೈ ಒಂದು ಕೈಯಿನ ತುದಿ ಇನ್ನೊಂದು ಕೈಯಿನ ತುದಿ ಅಗಲ ಮಾಡಿ ನಿಂತ್ಕೊಂಡ್ರೆ ನಮ್ಮ ತಲೆಯಿಂದ ಪಾದದವರೆಗಿನ ಎತ್ತರ ಮತ್ತು ಕೈ ತುದಿಯವರೆಗಿನ ಎತ್ತರ ಅದು ಒಂದೇ ಇರ್ತದೆ ಅನ್ನೋದಕ್ಕೆ ಆಗ 5000 ವರ್ಷ ಹಿಂದಿನ ಮಾಡಿದ ಚಿತ್ರಗಳೇ ಸಾಕ್ಷಿ.
ಒಂದೇ ಇರ್ತದೆ.
ಆವಾಗ ಅವ್ರಿಗೆ ಟೆಕ್ನಿಕಲ್ ಅಷ್ಟು ಅಂದರೆ ಅವರು ಅದರಲ್ಲಿ ಎಕ್ಸ್ಪರ್ಟ್ ಆಗಿದ್ದರು, ಟೆಕ್ನಾಲಜಿ ಇರಲಿಲ್ಲ, ಅಷ್ಟು ಎಕ್ಸ್ಪರ್ಟ್ ಆಗಿದ್ದರು.
ಎಕ್ಸ್ಪರ್ಟ್ ಆಗಿದ್ರು, ಟೆಕ್ನಾಲಜಿ ಇರಲಿಲ್ಲ, ಆದ್ರೆ ಕಲೆ ಇತ್ತು.
ಅಂದರೆ ಚಿತ್ರಗಳನ್ನು ಹಾಗೆ ಅವರು ಎಲ್ಲ ಆ ಒಂದು ದಿಕ್ಕು ನೋಡಿ ಒಂದು ಅವರು ಅಂದರೆ ಪೂರ್ವ ಪಶ್ಚಿಮವಾಗೇ ದಿಕ್ಕಿ ಇದು ಮಾಡಿದ್ದಾರೆ.
ಹಾ ಹಾ ಎಲ್ಲ ಕೂಡ.
ಅವ್ರು ಎಲ್ಲದನ್ನು ಎಲ್ಲ ಚಿತ್ರಗಳನ್ನು ಪೂರ್ವ ಪಶ್ಚಿಮವಾಗೇ ಇದೆ, ಯಾವುದು ಉತ್ತರ ದಕ್ಷಿಣವಾಗಿಲ್ಲ ಎಲ್ಲುವ. ಅದು ಒಂದು ಅವರ ಟೆಕ್ನಿಕ್ಕು. ಆವಾಗಿನ ಕಾಲದಲ್ಲಿ ದಿಕ್ಕುಗಳನ್ನು ಸಹಿತ ಗಮನಿಸ್ತಿದ್ರು.
ಹಾ
ಮತ್ತು ಆವಾಗಿನ ಕಾಲದಲ್ಲಿ ಆದಿಮಾನವರಲ್ಲಿ ನಕ್ಷತ್ರ ಪುಂಜಗಳನ್ನು, ಆ ನಕ್ಷತ್ರ ಪುಂಜಗಳ ಚಲನೆ ಮೇಲೆ ತಮ್ಮ ದಿನಮಾನಗಳನ್ನೆಲ್ಲ ಲೆಕ್ಕ ಹಾಕ್ತಿದ್ರು ಅನ್ನೋದಕ್ಕೆ ಇತಿಹಾಸಕಾರರು ಅದಕ್ಕೊಂದು ಕೆಲವೊಂದು ಮಾಹಿತಿಗಳನ್ನು ಕೊಡ್ತಾರೆ.
ಹಾ ಹಾ ಓಕೆ
ಅದು ನೀವು ನಮ್ಮ ಮುರುಗೇಶ್ವರು ತುಂಬ ಸುಂದರವಾಗಿ ವಿವರಣೆ ಕೊಡ್ತಾರೆ ಅವರು ಅದ್ರ ಬಗ್ಗೆ ಎಲ್ಲ.
ಸರ್, ಈಗ ಈ ಪ್ಲೇಸ್ ಬಗ್ಗೆ ಫಸ್ಟ್ ನಿಮ್ಮ ಗಮನಕ್ಕೆ ಬಂದದ್ದು ಹೇಗೆ ಅಂತ ಹೇಳಿ.
ಹಾಂ, ಅದು ನಮ್ಮ ಗಮನಕ್ಕೆ ಬಂದಿದ್ದಂದರೆ, ನಾನು ಈಗ ಒಂದು ಸ್ವಲ್ಪ ಇತಿಹಾಸದಲ್ಲಿ ಸ್ವಲ್ಪ ಒಂದು ಆಸಕ್ತಿ ಇರೋದ್ರಿಂದ ಅದು ಏನಾಯಿತು, ನಾನೊಂದು ಫಸ್ಟು ಅಲ್ಲಿ ಆ ಭೀಮನ ಪಾದೆ ಅನ್ನುವಂಥ ಪ್ರದೇಶಕ್ಕೆ ಹೋದೆ.
ಹಾ ಹಾ ಹ್ಮ್
ಅಲ್ಲಿ ತೋರಿಸಿದವ್ರು ಹೇಳಿದರು, ಅದು ಈ ಕತೆ ಎಲ್ಲ ಹೇಳಿ ಅವಲಕ್ಕಿ ಪಾರೆ ಇದೆ ಅಂತ ಹೇಳಿದರು ಈ ಬದಿಗೆ.
ಹಾ ಹಾ
ಅದೇ ರೀತಿ ಕುತೂಹಲ ಆಯಿತು, ಅವಲಕ್ಕಿ ಅಂದರೆ ಏನು, ಅವಲಕ್ಕಿ ಪಾರೆ ಅಂದರೆ ಏನು, ಏನಿರ್ಬೋದು ಅವಲಕ್ಕಿ ಪಾರೆ.
ಹೌದು.
ಕುತೂಹಲದಿಂದ ನಾನೊಂದು ವರ್ಷ ತಗೊಂಡೆ ಇಲ್ಲಿಗೆ ಬರಲಿಕ್ಕೆ ಆದರೂ ಅದರಿಂದ.
ಹಾ ಹಾ
ಮತ್ತು ಸ್ಥಳೀಯರು ಇಲ್ಲಿ ಒಂದು ಇಲ್ಲಿಯವರೇ ಒಬ್ಬರು ಸ್ಥಳೀಯ ಈ ನಮ್ಮ ಗೇರು ಬೀಜ ಇದರಲ್ಲಿ ಇರುವಂಥ ಗಾರ್ಡ್ ಒಬ್ಬರು ನಮ್ಮ ಇಲ್ಲಿಯವರು ಸಿಕ್ಕಿದ್ರು, ಅವರು ನಮ್ಮನ್ನು ಕರ್ಕೊಂಬಂದರು ಇಲ್ಲಿಗೆ. ಕರ್ಕೊಂಬಂದು ನೋಡಿದಾಗ ಹಲವಾರು ಚಿತ್ರಗಳಿತ್ತು ಇಲ್ಲಿ. ನನಗೆ ಭಾರಿ ಕುತೂಹಲ ಆಯ್ತು, ಇದು ಏನು ಚಿತ್ರಗಳಿರ್ಬೋದು ಅಂತೇಳಿ. ನಾನು ಮುರುಗೇಶ್ ಅವರಿಗೆ ಇದನ್ನು ಫೋಟೋ ಶೂಟ್ ಮಾಡಿ ಹಾಕಿದೆ.
ಹ್ಮ್ ಹ್ಮ್
ಕೂಡಲೇ ಬಂದರು ಅವರು. ಆ ಬಂದ ಮೇಲೆ ನಮಗೆಲ್ಲ ಈ ಎಲ್ಲ ಬಗ್ಗೆ ಮಾಹಿತಿಗಳು ದೊರಕಿತ್ತು ನನಗೆ. ಆ ರೀತಿಯಾಗಿ ನನಗೆ ಇಲ್ಲಿ ಈ ಪ್ರದೇಶಕ್ಕೆ ಬಂದೆ. ಅದ್ರ ನಂತರ ತುಂಬ ಸಲ ಬಂದಿದ್ದೇನೆ. ಹೌದು
ಸರ್, ಈಗ ತಾವು ಮೂಲತಃ ಇಂಜಿನಿಯರ್ ಒಂದು ವೃತ್ತಿಯಲ್ಲಿ ಕೂಡ ಇದ್ರಿ, ಈಗ ಓನ್ ಆಗಿ ಪ್ರಾಕ್ಟೀಸ್ ಮಾಡ್ತಾ ಇದ್ದೀರಿ.
ಹೌದು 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 ಹೌದು. ಮಾಡಿ ಇತಿಹಾಸದಲ್ಲೂ ನಮಗೆ ಆಸಕ್ತಿ.
ಈಗ ನಮಗೆ ಆಸಕ್ತಿ ಹೇಗೆ ಅಂತ ಹೇಳಿ.
ಅದೇ ಅದೇ ನಮ್ಗೆ ಇತಿಹಾಸದಲ್ಲಿ ಆಸಕ್ತಿ ಅಂದರೆ, ನನಗೆ ಈಗ ನಾನು ಕೊಲ್ಲೂರಿನಲ್ಲಿ ನಾನು ಇಂಜಿನಿಯರ್ ಆಗಿರೋದ್ರಿಂದ ಮೊದಲೇ ಕೊಲ್ಲೂರಿನ ಕೆಲವೊಂದು ಇತಿಹಾಸ ಯಾರೂ ಗೊತ್ತಿರಲಿಲ್ಲ, ಏನೋ ಒಂದು ಇತಿಹಾಸ ತಿಳ್ಕೊಳ್ಬೇಕಂತಾಯಿತು.
ಹ್ಮ್ ಹ್ಮ್ ಹ್ಮ್
ಕೊಲ್ಲೂರಿನ ಇತಿಹಾಸ ತಿಳಿತಾ ಹೋದೆ, ಕೆಲವೊಂದು ಈ ಅಲ್ಲಿಯ ಏನು ಇತಿಹಾಸ ಏನಿತ್ತು ಏನಾಗ್ತಾ ಇತ್ತು ಅನ್ನೋ ತಿಳಿದೆ.
ಹ್ಮ್
ಇದನ್ನೇ ಹೀಗೆ ತಿಳಿತಾ ತಿಳಿತಾ ನಾನು ಕೆಲವೊಂದು ಬೇರೆ ಬೇರೆ ಸುತ್ತಮುತ್ತಲಿನ ಪ್ರದೇಶದಲ್ಲೆಲ್ಲ ಭೇಟಿ ಕೊಟ್ಟೆ. ಇತಿಹಾಸದಲ್ಲಿ ಸ್ವಲ್ಪ ನನಗೆ ಒಂದು ಸ್ವಲ್ಪ ಆಸಕ್ತಿ ಹುಟ್ಟಿತು.
ಹ್ಮ್
ಹಾಗೆ ನಾನು ಒಂದು ಸಲ ಉಡುಪಿಗೆ ಇತಿಹಾಸ ತಜ್ಞ ಇವರೆಲ್ಲ ಈ ನಮ್ಮ ಮುರುಗೇಶಿ ಅವರದ್ದು ಅಥವಾ ಸುಂದರ್ ಮೂರ್ತಿ ಅಂತೇಳಿ ಇವ್ರದ್ದೆಲ್ಲ ಇತಿಹಾಸ ಮಾತು ಇದ್ದಿತ್ತು ಒಂದು, ಅದಕ್ಕೆಲ್ಲ ಹೋಗಿ ಅಟೆಂಡ್ ಆದೆ. ಅಲ್ಲೆಲ್ಲ ಹೇಳಿದ್ರು ಅವರು, ಈ ಥರದ್ದೆಲ್ಲ ದಕ್ಷಿಣ ಕನ್ನಡದಲ್ಲಿ ತುಂಬ ಈ ಹಳೆಯ ಕಾಲದ ವೀರಗಲ್ಲುಗಳಾಗಲಿ ಶಾಸನಗಲ್ಲುಗಳಾಗಲಿ ತುಂಬ ಓದಲಿಕ್ಕಿದೆ, ನೋಡಲಿಕ್ಕಿದೆ, ಯಾರೂ ಮಾಡಲಿಲ್ಲ ಅಂತ ಹೇಳಿದರು. ನಂಗೆ ಆವಾಗ ಇನ್ನೂ ಕುತೂಹಲ ಹುಟ್ಟಿತು.
ಸ್ನೇಹಿತರೆ, ಕೇಳಿದ್ರಲ್ಲ ಅವಲಕ್ಕಿ ಪಾರೆ ಗೆರೆಗಳ ಅಚ್ಚರಿ. ನೀವಿನ್ನೂ Media Focus YouTube channel subscribe ಮಾಡಿರದಿದ್ದರೆ ತಕ್ಷಣ ಸಬ್ಸ್ಕ್ರೈಬ್ ಆಗಿ ಪಾರೆ ಕುರಿತು ಕಾಮೆಂಟ್ ಮಾಡಿ, ಶೇರ್ ಮಾಡಿ, ಹೊರ ಪ್ರಪಂಚಕ್ಕೆ ತಿಳಿಸುವ ಪ್ರಯತ್ನ ನಿಮ್ಮಿಂದ ಆಗಬೇಕಾಗಿದೆ. ಇನ್ನೊಂದು ಸಂಚಿಕೆಯಲ್ಲಿ ಅವಲಕ್ಕಿ ಪಾರೆ ಚಿತ್ರಗಳ ಕುರಿತು ಮಿತ್ರ ಪುರಾತತ್ವ ಸಂಶೋಧಕ ಮುರುಗೇಶ್ ಮಾತಿನೊಂದಿಗೆ ಬರುತ್ತೇನೆ. ಅಲ್ಲಿಯ ತನಕ ನಮಸ್ಕಾರ. ಜೈ ಕರ್ನಾಟಕ, ಜೈ ಹಿಂದ್.